ಕೆಲವ ಅಭಿಮನ್ಯು, ನಿನ್ನ ಅಹಂಕಾರ ಮಿತಿ ಮೀರಿತು. ಇದ ಈ ಖಡ್ಗ ಪೆಟ್ಟನ್ನು ಸಹಿಸುವ ಮಗ ಅಂತ.
ಹೇಳುವ ಮಧಾಂಧ, ನಿನ್ನ ಕಡೆಯ ಪೆಟ್ಟು ನನ್ನನ್ನು ಏನು ಮಾಡಬಲ್ಲದು? ಇದು ಇದು ಈ ಕನ್ನಡ ಪೆಟ್ಟನ್ನು ಸಹಿಸಿಕೊಳ್ಳಾಗುವ
ಓ ಈಶ್ವರ,
ಪಾಪಿ ಸಾಯುವನಾಗು. ಇರಲಿ, ಈ ಪಾಪಿಯು ಮೂರ್ಛಿತನಾದನು. ಇದೇ ಸಮಯದಲ್ಲಿ ಈ ವ್ಯೂಹವನ್ನು ಭೇದಿಸುವೆನು.
ಪುರವಣಿಸಿದೆ ನಾ ಪರಿ ಪರಿ ಎಳೆದೆ ಪುರವ ಜಯಿಸುವರೊಬ್ಬರ ಕಾಣೆ. ಪುರವಣಿಸಿದೆ ನಾ ಪುರವ ಜಯಿಸುವರೊಬ್ಬರ ಕಾಣೆ. ಭರತ ಭೂಮಿಯ ಆಳುವ ಮೈಪರ, ಭರತ ಭೂಮಿಯ ಆಳುವ ಮೈಪರ ಬರೆಯಲು ಬರೆಯಲು ಬರೆಯಲು. ಮೃತ್ಯುಂಜಯ ಭೀಷ್ಮನು ಹತಾಹತನಾದನು. ಜರಾಜೀರ್ಣನಾದ ದ್ರೋಣನಿಗಿಂದು ಸೇನಾಧಿಪತ್ಯ. ಈ ಹತ್ಯಾಕಾಂಡದ ಕಾರ್ಯವನ್ನು ನಾನು ವಹಿಸಿಕೊಂಡಿರುವೆನು. ನನ್ನಿಂದ ವಿದ್ಯೆಯನ್ನು ಕಲಿತ ಕುರು ಪಾಂಡವರು ಒಬ್ಬರಿಂದ ಒಬ್ಬರು ಸಾಯುತ್ತಲೇ ಇರುವರು. ಇನ್ನು ಮುಂದೆ ಏನಾಗುವುದೋ ನೋಡುವೆನು.
ಕರುಣಿಸೋ ಗುರುವರ ಸರಳನ ಪ್ರಾಣವ.
ಗುರುದೇವ, ಧರ್ಮನಂದನ,
ಕರುಣಿಸೋ ಗುರುವರ ಸರಳನ ಪ್ರಾಣವ. ಈಗಲೇ ದಯಸುವ ಗುರುದೇವ,
ಧರ್ಮನಂದನ,
ಈಗಲೇ ದಯಸುವ ಗುರುತರ ವ್ಯೂಹಕ್ಕೆ ಕರುಣಿಸೋ ಗುರುವರ ಸರಳನ ಪ್ರಾಣವ.
ಗುರುದೇವ, ಬರದಳು ತೋಳಿಯ, ಬರದಳು ತೋಳಿಯ ವರಚಕ್ರ ವ್ಯೂಹಕ್ಕೆ ಕರುಣಿಸೋ ಗುರುವರ ಸರಳದ ಜ್ಞಾನವ ಕರುಣಿಸೋ. ಅಯ್ಯೋ ಪರಮಾತ್ಮ ಗುರುದೇವ, ಈ ಕುರುಕ್ಷೇತ್ರ ಧರ್ಮಯುದ್ಧದಲ್ಲಿ ಅಧರ್ಮದ ಧೂಮಕೇತವೇ ತಾಂಡವಾಡುತ್ತಿರುವುದು. ನೀವು ನಮ್ಮ ಗುರುಗಳಾಗಿದ್ದು ಈಗಾಗಬಹುದೇ ಗುರುದೇವ?
ಏಕೆ, ಏನಾಯಿತು ಧರ್ಮನಂದನ?
ಗುರುದೇವ, ನೀವು ರಚಿಸಿದ ಚಕ್ರವು ಅಭಿಮನ್ಯುವಿನ ಸಾವಿನ ಸಿಡಲಾಗಿ ಪರಿಣಮಿಸಿರುವುದು. ನಮ್ಮೆಲ್ಲ ಅನುರೋಧವನ್ನು ಲೆಕ್ಕಿಸದೆ ಅಭಿಮನ್ಯು ವ್ಯೂಹವನ್ನು ಪ್ರವೇಶಿಸಿರುವುದು. ಅಲ್ಲಿ ಕೌರವರ ಸೈನ್ಯದ ಮಧ್ಯದಲ್ಲಿ ಏಕಾಗಿ ಹೋರಾಡುತ್ತಿರುವುದು. ನಾವ್ಯಾರು ಅವನ ಸಹಾಯಕ್ಕೆ ಹೋಗಲಾರದೆ ಸುಮ್ಮನೆ ಇರುವೆವೋ ಗುರುದೇವ?
ಚಿಂತೆ ಏಕೆ ಧರ್ಮನಂದನ? ಅರ್ಜುನನು ಮಹಾದೇವನ ವರಪ್ರಸಾದವಿರುವಾಗ ಆತನನ್ನು ಪ್ರತಿಬಿಂಬಿಸಲು ಯಾರಿಂದಲೂ ಸಾಧ್ಯವಿಲ್ಲ ಯುಧಿಷ್ಠಿರ.
ಅರ್ಜುನನು ಸಮಸಪ್ತಗರೊಡನೆ ಹೋರಾಡುತ್ತಿರುವನು. ಅವನು ಹಿಂದಿರುಗಿ ಬರುವ ಸಂಭವವಿಲ್ಲ ಗುರುದೇವ.
ಧರ್ಮನಂದನ, ನಾನು ಕೇವಲ ಮುತ್ಯನು. ಆ ಕೌರವರ ಅನ್ನವನ್ನು ತಿಂದು ಅವರ ಅನ್ನವನ್ನು ತಿಂದು ಅವರ ಕರ್ತವ್ಯವನ್ನು ಪರಿಪಾಲಿಸುತ್ತಿರುವೆನು. ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಧರ್ಮನಂದನ.
ಹಾ ಈಶ್ವರ, ನಾನು ಕೇಳುತ್ತಿರುವುದೇನು, ನೀವು ಹೇಳುತ್ತಿರುವುದೇನು ಗುರುವರ್ಯ? ನನ್ನ ಶಿಕ್ಷಣ ಕಲಿಸಿದ ಗುರುಗಳೇ ನೀವು, ಅಥವಾ ಯಾವುದಾದರೂ ನಿಮ್ಮ ಶರೀರದಲ್ಲಿ ಭೂತವು ಆವರಿಸಿರುವುದೇ? ಹಾ ಈಶ್ವರ, ಕೆಟ್ಟನು ಕೆಟ್ಟನು.
ನಮ್ಮ ಗುರು ತಂದೆಯಾಗುತ್ತಿರುವುದು.
ದುರ್ಯೋಧನ, ಅಭಿಮನ್ಯುವು ಸಾಮಾನ್ಯ ಬಾಲಕನೆಂದು ಭಾವಿಸಿದೆಯಾ? ಒಂದು ಸಾರಿ ಅವನನ್ನು ದೃಷ್ಟಿಸಿ ನೋಡು. ಅರ್ಜುನನ ಪರಾಕ್ರಮ, ಭೀಮನ ಛಲ, ಯುಧಿಷ್ಠಿರನ ತಾಳ್ಮೆ, ಶ್ರೀಕೃಷ್ಣನ ಮನೋಹರವೂ ಇರುವುದು ದುರ್ಯೋಧನ.
ಏನು ಗುರುದೇವ, ಏನು ಹೇಳುತ್ತಿರುವಿರಿ?
ತರ ನುಡಿಗಳು ನುಡಿಯುವುದು ಉಚಿತವೇ ಗುರುದೇವ, ಗುರುದೇವ.
ಗುರುದೇವ,
ದುರ್ಯೋಧನ,
ತರ ತಡುಕರ ನುಡಿಗಳ ನುಡಿಯುವುದು ಗುರುದೇವ,
ದುರ್ಯೋಧನ,
ಕನ್ನಡ ಮರುಗುವೇಕೆ, ಕನ್ನಡ ಮರುಗುವೇಕೆ, ಬಾಣ ಹಾನಿಯು ತಿಳಿಯುವುದೇ ನಿಮಗೆ, ಬಾಣ ಹಾನಿಯು ತಿಳಿಯುವುದೇ ನಿಮಗೆ. ಬಲಿ ಹೇಳುತ್ತಲೇ ಬಲಿ ಮಾಡುತ್ತಲೇ ಬಲಿ ನೀಡುತ್ತಲೇ, ಬಲಿ ಹೇಳುತ್ತಲೇ ಬಲಿ ಮಾಡುತ್ತಲೇ ಬಲಿ ಇಡುತ್ತಲೇ, ಈ ತರ ತಡುಕರ ನುಡಿಗಳ ನುಡಿಯುವುದು ಉಚಿತವೇ ಗುರುದೇವ, ಗುರುದೇವ. ಏನು ಗುರುದೇವ, ಈ ಕುರುಕ್ಷೇತ್ರದಲ್ಲಿ ಯುದ್ಧದ ರಣಭಾರವೇ ನನಗಿರಲಿ ಎಂದು ವಹಿಸಿಕೊಂಡಿರುವರಲ್ಲ, ನಿಮ್ಮ ಬಾಯಲ್ಲಿ ಎಂಥ ಮಾತುಗಳೇ ಗುರುದೇವ.
ಆಗ್ರಜ, ಸರ್ವನಾಶ ಸರ್ವನಾಶ. ಅಭಿಮನ್ಯು ನಮ್ಮ ಸಮಸ್ತ ಮಕ್ಕಳನ್ನು ಕೊಂದು ಲಕ್ಷಣದೊಡನೆ ಓಡಾಡುತ್ತಿರುವನು. ಇಷ್ಟರ ಹೊತ್ತಿಗೆ ಅವನ ಗತಿ ಏನಾಗಿರುವುದು ನಾವು ಕಾಣೆ ಅಗ್ರಜ.
ಏನು ಹೇಳ್ತೀರ ಸಹೋದರ? ಆ ಪಾಪಿ ಅಭಿಮಾನಿಯು ತಮ್ಮ ಕುಮಾರನೊಡನೆ ಹೋರಾಡುತ್ತಿರುವನೇ? ಕುಲಘಾತಕನ ಕಣನಿವನ ಕೊಲುವೆ ತುಳಿ ತುಳಿದು ಶಿರವ ಕಡಿದಿಡುವೆ ಕುಲಕ ಕುಲಘಾತಕನ ಕಣನಿವನ ಕೊಲುವೆ ತುಳಿ ತುಳಿದು ಶಿರವ ಕಡಿದಿಡುವೆ ಕುಲಕ. ಪರತರತಿ ಮೆರೆವನು ಮನುಜನ ಬಂಡ, ಪರತರತಿ ಮೆರೆವನು ಮನುಜನ ಬಂಡ, ಕಡಿದಿಡುವೆ ತಲೆಯೊಳಗೆ ಬರಲಿಯರು ಕುಲಕ. ಕುಲಘಾತಕನ ಕಣನಿವನ ಕೊಲುವೆ ತುಳಿ ತುಳಿದು ಶಿರವ ಕಡಿದಿಡುವೆ ಕುಲಕ.
ಪುರವಾಣಿ ಕಣ್ಣಿಡುವೆ ಹಣದೊಡನೆ ಅಡವಿಯೊಳು ಕುಲಗಾಲ ತಗದ ಕಣನಿವನ ಕೊಲದೆಂದು ತುಳಿಸುತ್ತಿರುವ ತಡಿದಿಡಿದನೆ ಇದ್ದ ಕುಲಗ ತಡಿದಿಡಿದನೆ ಇದ್ದ ಕುಲಗ ತಡಿದಿಡಿದನೆ ಕುಲಗ.
ಅಭಿಮನ್ಯು ನೀನೊಬ್ಬನಿಂದ ನಮ್ಮ ಕುರು ಸೈನ್ಯವೇ ಆಯ್ತು ಮದಾಂಧ.
ಇದಕ್ಕೆ ಚಿಂತೆ ಏಕೆ ದುರ್ಯೋಧನ? ನಾವೆಲ್ಲರೂ ಸೇರಿ ಅಭಿಮನ್ಯುವನ್ನು ಸಂಹರಿಸೋಣ. ನಡೆಯಿರಿ, ಎಲ್ಲರೂ ನಡೆಯಿರಿ,
ನಿಜ ಶಕುನಿ, ನಿಜ ನಿಜ ಶಕುನಿ. ಅಭಿಮಾನ ಮರಣಕ್ಕೆ ಕಾರಣನಾದ ಆ ಪಾಪಿ ಅಭಿಮನ್ಯುವನ್ನು ಉಳಿಸಬಾರದು. ನಡೆಯಿರಿ, ಹೋಗೋಣ.
ನಡೆಯಿರಿ, ಎಲ್ಲರೂ ಹೋಗೋಣ.
ನೀವು ಇಷ್ಟು ಜನರು ಸೇರಿ ಒಬ್ಬನನ್ನು ಕೊಲ್ಲುವುದು ಧರ್ಮವೇ ಇದು? ಆಲೋಚಿಸಿ ನೋಡಿರಿ.
ಇದರಲ್ಲಿ ಧರ್ಮ ಕರ್ಮವೆಂದರೇನು ಗುರುದೇವ? ಯುದ್ಧದಲ್ಲಿ ಶತ್ರುವನ್ನು ಯಾವ ವಿಧದಿಂದಾದರೂ ಕೊಲ್ಲಬಹುದಲ್ಲವೇ?
ನೋಡಿದ್ಯಾ ದುರ್ಯೋಧನ, ನಾನು ಮೊದಲೇ ಹೇಳಲಿವೆ, ಈ ದ್ರೋಣರು ಪಾಂಡವರ ಪಕ್ಷಪಾತಿಗಳು ಎಂದು. ಈಗ ನಾನು ತಿಳಿಯುತ್ತೆ, ಈ ಯುದ್ಧಕ್ಕೆ ಇವರು ಖಂಡಿತ ಸಮ್ಮಿಸುವುದಿಲ್ಲ.
ವಿಜಯ ವಿಜಯ, ಈಗಲೂ ವಿಜಯ.
ಅಭಿಮನ್ಯು, ಇದು ನಿನ್ನ ವಿಜಯವಲ್ಲ, ಅಂತ್ಯ ಕಾಲವನ್ನು ತಿಳಿ ಪಾಪಿ.
ಪಾಂಡವರ ಪರಾಕ್ರಮಕ್ಕೆ, ಪಾಂಡವರ ಪರಾಕ್ರಮಕ್ಕೆ ಓಡಿ ಸೋತಿ ಹೋದ ಓಡಿ ಹೋದ ಹೇಳಿಗಳೇ, ನಿಮಗೆ ಅಂತ ಪೌರುಷದ ಮಾತು? ಯಾರು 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 ನನ್ನ ಬಿಲ್ಲನ್ನು ಕೆಡಗಿದರು? ಓಹೋ, ಕರ್ಣ, ನೀನ ಬರೆ ಬರೆ ನೀನಲ್ಲವೇ ನನ್ನ ತಂದೆಗೆ ಸಮನಾಗಿ ಸರಿ ಸಮನಾಗಿ ಯುದ್ಧ ಮಾಡುವ ವೀರನು? ಇನ್ನಿನ್ನಲ್ಲದೆ ನಿನ್ನೆ ಯಾರ ಕೈಯಲ್ಲಿ ಸಾಧ್ಯ?
ಅಭಿಮನ್ಯು, ನಾವು ನೀರಿನಲ್ಲಿ ಮುಳುಗುವವ ಅಥವಾ ನಿನ್ನನ್ನು ರಕ್ತದ ಕೋಡಿಯಲ್ಲಿ ಮಲಗಿಸುವೆವು? ಇನ್ನು ಸ್ವಲ್ಪ ಸಮಯದಲ್ಲಿ ಗೊತ್ತಾಗುವುದು ಮಾತಾಂಧ.
ಹಿರಿಯರೆಂಬ ಮಮಕಾರವಿಲ್ಲದೆ ಮಾತನಾಡುತ್ತಿರುವ ನೀನು ಮಹಾ ರಾಕ್ಷಸವಂತನೇನು?
ಹಿರಿಯವರಂತೆ ಎನಿಸಿಕೊಂಡವರೇ ತಮ್ಮ ಕೈಯಾರ ಘನತೆಯನ್ನು ಕಳೆದುಕೊಂಡ ಮೇಲೆ ನಮ್ಮಂತ ಕಿರಿಯವರಾದ ಮತ್ತೇನಿರುವುದು?
ಬಲ ಕುಮಾರ, ನಿನ್ನ ಸಾಹಸವನ್ನು ನೋಡ್ತಾ ಇದ್ದಾಗಲೆಲ್ಲ ನನಗೆ ಪುತ್ರ ವಾತ್ಸಲ್ಯವೇ ಹೆಚ್ಚುತ್ತಿರುವುದು. ಅದು ಅಲ್ಲದೆ ಆ ಪಾಂಡವರ ಮೇಲಿನ ದ್ವೇಷವೇ ಮಾಯವಾಯಿತು ಕುಮಾರ.
ಹಾಗಾದರೆ ಇನ್ಯಾಕ ನನಗೂ ಅಭಿಮಾನವೂ ಉಂಟಾಗುತ್ತಿರುವುದು? ಅಭಿಮಾನ ಉಂಟಾಗುತ್ತಿರುವುದು ದೊಡ್ಡಪ್ಪ.
ಆ ಕುಮಾರ, ಹಾಗಾದರೆ ನಿನ್ನ ಕೈಯಲ್ಲಿರುವ ಖಡ್ಗವನ್ನು ದೂರ ಬಿಸಾಡಿ ಬಾ ಕುಮಾರ, ನನ್ನನ್ನು ಆಲಿಸು.
ಧನ್ಯ ಧನ್ಯ ಧನ್ಯಾಭಿಮಾನಿಯು ಧನ್ಯ. ನಿನ್ನಿಂದಲಾದರೂ ಈ ಕುರು ಪಾಂಡವರಿಗೆ ಸಂಧಿ ಉಂಟಾಗಲಿ. ಹೋಗು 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 ನನ್ನ ಪ್ರಿಯ ಖಡ್ಗವೇ, ಹೋಗು. ನೀ ಇದುವರೆಗೂ ಬಹುಜನಗಳ ರಕ್ತಪಾನ ಮಾಡಿ ಆಯಾಸಗೊಂಡಿರುವೆ. ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು ಹೋಗು ನನ್ನ ಪ್ರಿಯ ಖಡ್ಗವೇ, ಹೋಗು. ದೊಡ್ಡಪ್ಪ,
ಕುಮಾರ,
ನಿಮ್ಮ ಪ್ರೇಮದ ಆಲಿಂಗನವನ್ನು ಕೊಡಿ ದೊಡ್ಡಪ್ಪ.
ಆ ಕುಮಾರ.
ದೊಡ್ಡಪ್ಪ.
ಓ ಒಡೆಯಿರಿ, ತಡೆಯಿರಿ ಪಾಪಿಯು.
ಆ ದೈವವೇ, ಇದು ಎಂತ ಅಧರ್ಮ ಅತ್ಯಾಚಾರವೇ? ಏ ಧರ್ಮ ಸ್ವರೂಪ, ಇದಕ್ಕೆ ನೀನೇ ಸಾಕ್ಷಿಯರು. ಕೌರವರ ಅನ್ನವನ್ನು ಉಂಡು ಪರಿಪುಷ್ಟರಾದ ಕಾಪುರುಷರೇ, ಧರ್ಮ ನೀತಿಯನ್ನು ತೊರೆದು ಮನುಷ್ಯತ್ವಕ್ಕೆ ತಿಲಾಂಜಲಿ ನೀಟ್ಟಿದ. ಅಯ್ಯೋ ಜಗದೀಶ್ವರ, ಏನು ಮಾಡಲಿ? ನನ್ನ ರಥವು ಭಂಗವಾಯಿತು.